ಇವ್ರೇನ ಇನ್ನೂ ಬರಲೇ ಇಲ್ಲ ಅತ್ತೀರು? ಅಕ್ಕ, ಓ ಅಕ್ಕ, ಯಾರದು? ಅಯ್ಯೋ ನೀವು ಅತ್ತೀರಿ ಇಷ್ಟೊತ್ತು ರೀ? ಯವ್ವ, ನಿನ್ನ ತಂಗಿಗೆ ನೆಲ್ಲಿಕಾಯಿ ತಿನ್ನಂಗಾಗಿತ್ತಂತ ಹೋಗಿ ಹೋಗಿ ಅಂಕವನ ಹೊಲಕ್ಕೆ ನೆಲ್ಲಿಕಾಯಿಗೆ ಹೋದ್ರು. ಈಕೆ ಭಾಗ್ಯ ಅಕ್ಕ ನಿನ್ನ ಶಿವನಾಟ. ಲೇ ಅದಕ್ಕೆಲ್ಲ ಮಜಾ ಇದು ಫಸ್ಟ್ ಟೈಮ್ ಜೀವನದಾಗ ಕದ್ದು ತಂದದ್ದು ನೆಲ್ಲಿಕಾಯಿ. ಅಲ್ಲ, ನಿನ್ನ ಮುದುಕಿ ಇಟ್ಟು ಜಗಳ ಮಾಡಿದಿ, ಭಾಗ್ಯಕ್ಕಾಗಾರ ಬುದ್ಧಿ ಬೇಡ ಏನು ಸ್ವಲ್ಪನ? ಅದೆಲ್ಲ ಹೋಲ್ ಬಿಡಕ್ಕೆ, ತೊಗೊಂಬಂದಿವಿ ಗೊತ್ತಿಲ್ಲ ಬೈದ್ರೆ ಬೈಕೊಂತಿರ್ಲಿ, ತಿನ್ನಂಗಾಗಿತ್ತು. ನಂಗೆ ಉಪ್ಪಿನಕಾಯಿ ಮಾಡ್ಕೊಡು. ಇವೆಷ್ಟು ನೆಲ್ಲಿಕಾಯಾಗ? ಇಲ್ಲ, ಭಾಗ್ಯಕ್ಕನ ಕಡೆ ಸುಮಾರು ಅದಾವೆ, ಹಾಕಿಬಿಡು, ಮಸ್ತ್ ಆಕೈತಿ. ನೋಡ್ರಿ ಫ್ರೆಂಡ್ಸ್, ಈ ನೆಲ್ಲಿಕಾಯಿ ಐತಿಲ್ಲ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಊಟ ಆದ ನಂತರ ತಿನ್ಬೇಕು ಹೇಳ್ತಾರೆ. ನಮ್ಮ ಕಡೆ ಸುಮಾರು ಜನ ನೆಲ್ಲಿಕಾಯಿ ಉಪ್ಪು ಹಚ್ಚಿ ಒಣಗಿಸ್ತಾರೆ ಹೆಚ್ಚಿ. ಇನ್ನು ನೀವು ಸ್ವಲ್ಪ ನೆಲ್ಲಿಕಾಯಿ ಸ್ವಲ್ಪ ಉಪ್ಪು, ಸ್ವಲ್ಪ ನೆಲ್ಲಿಕಾಯಿ ಸ್ವಲ್ಪ ಉಪ್ಪು ಹಿಂಗೆ ಹಾಕ್ಕೊಂಡು ಸ್ವಲ್ಪ ಹಸಿಮೆಣ್ಸು ಹಾಕಿಟ್ರಿ ಅಂದ್ರೆ ಒಂದು ಐದಾರು ದಿನಕ್ಕೆಲ್ಲ ನೀರು ಬಿಟ್ಟು ಬಿಡ್ತೈತಿ. ನಿಮ್ಗೆ ಬೇಕಾದಾಗ ಅದನ್ನ ತಕ್ಕಂದು ಹಂಗೆ ತಿನ್ಬೋದು ಅಥವಾ ಉಪ್ಪಿನಕಾಯಿಗೆ ಬಳಸ್ಬೋದು. ಭಾರಿ ಮಸ್ತ್ ಇರ್ತೈತೆ ರೀ, ನೀವು ಮಾಡಿ ನೋಡಿರಿ. ನನಗೂ ನೋಡ್ರೆ ಬಾಯ ನೀರು ಬರ್ತಾವೆ. ಸಣ್ಣರಿದ್ದಾಗ ಶಾಲೆಗೆ ಹೊಂಟಾಗ ಬೇರೆಯವ್ರ ಮರದಾಗ ಕದ್ದು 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 ತಿಂತಿದ್ವಿ. ಅದಕ್ಕೆ ಹಂಗೆ ಮಾಡಿಬಿಡು, ಉಪ್ಪು ಮೆಣಸಿನ್ಕಾಯಿ ಹಾಕಿಟ್ಬಿಡೋಣ, ದಿನ ತಿನ್ನೋಕ್ಕಾಗ್ತು, ಬೇಕಾದಾಗ ಉಪ್ಪಿನಕಾಯಿ ಕಲ್ಸ್ಕೊಂಡ್ರತ್. ಅಷ್ಟು ಮಾಡ್ರಿ ಯವ್ವ, ನಂಗಂತೂ ಸಾಕಾಗಿ ಹೋತು. ಇವ್ರು ಬರೋತನ ಜೀವದ ಜೀವಿದ್ದೆಲ್ಲ ಸಹಿತ. ಅಯ್ಯಯ್ಯಪ್ಪ, ನೀವು ಸುಧಾರ್ಸ್ಕೊ ಬರ್ರಿ. ಚಾಗೆ ಏನಾರ ಕೊಡಲಿ? ಬೇಡವಾ, ಒಂದು ಲೋಟ ನೀರು ಕೊಡು. ತಗೋರಿ. ಬೇಕ್ರಿ? ಸಾಕು ಸಾಕು. ಈಗ ನಿನ್ನ ಗಂಡ ಬಂದಿಗಿಂದ್ರೆ ನೆಲ್ಲಿಕಾಯಿ ಯಾಕೆ ತಂದಿರಿ ಏನೆಲ್ಲ ಕೇಳ್ತಾನೆ. ಅವಾಗ ಏನು ಹೇಳ್ತಿ ಹೇಳುವಂತೆ ಅಂತ ಹೇಳಿದ್ರೆ ಬಿಡ್ರಿ ತೀರ. ನೋಡ್ರಿ, ನೆಲ್ಲಿಕಾಯಿ ಮಾಯ ಆಗೋದು, ಮತ್ತೇನು ಕೇಳ್ತಾರೆ ನನಗೆ. ಮತ್ತು ನನಗೆ ಖಾರ ಖಾರ ಆಗಿರೋದು ಏನಾರು ಒಟ್ಟು ಮಾಡಿಕೊಡು ರೊಟ್ಟಿ ಜೊತೆಗೆ. ಹೌದವಾ? ಹ್ಞೂ, ಕೂತ್ ಕೂತ್ಕೊಂಡಿರನಿ, ನಾ ಬರ್ತೇನೆ. ಆತಕ್ಕ ಏನು ಮಾಡೋದು? ತಗೊಳ್ವ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ದೆ ನೀವು ಬರೋದ್ರೊಳಗೆ ರೊಟ್ಟಿ ಇದಲ್ಲ, ತುಪ್ಪ ಹಾಕಿ ನೋಡಿ ತೊಗೋತೀನಿ. ಹ್ಞೂ ಕೊಡಿ, ಅದಕ್ಕೆ ನಂಗೆ ಹೊಟ್ಟೆ ಭಯಂಕರ ಹಸಿಕತ್ತೈತೆ ನಂಗೀಗ. ಈಗ ಒಬ್ಬೇಕೇನೋ ನೀ ಇಬ್ಬರದಿರಿ. ಹಾಂ, ಏ ಖಾರ ಭಾಳ ತಿನ್ಬೇಡ, ಹೊಟ್ಟೆ ಉರಿತೈತಿ. ಹ್ಞೂ, ನೀನು ಯಾವುದು ಸುಧಾರಿಸ್ಕೊಳಲ್ಲ. ಆತ್ ಬಿಡಕ್ಕೆ ಇರಲಿ, ನಾಳೆ ಹೋಗ ಫೋನ್ ಮಾಡಿ ಹೇಳ್ಬಿಡ್ತೆ ಒಂದಿಟ್ಟು ಊಟಕ್ಕೆ ಮಾಡ್ಕೊಂಬ ಅಂತ. ಮತ್ತೆ ಮತ್ತೆ ತಿನ್ನಂಗಾಗಲ್ತಿ, ಯಾಕೋ ಭಯಂಕರ ತಿನ್ನಂಗಾಗತಿ. ಆಯ್ತು ಹೇಳು, ಅವ್ರಿಗೆ ಬಂದು ಅವ್ರ ಸಮಾಧಾನ ಆಕೈತಿ. ಹೌದ್ರಿ, ನಾನು ಅದ ಅಂದೆ ಮೊನ್ನೆ ಫೋನ್ ಮಾಡಿದೆ ಜಗಳ ಆಡಿಲ್ಲ, ಬರಬೇಡ ಹೇಳಿ. ಇಲ್ರಿ, ನಮ್ಮ ಅವ್ವರ ಕೈಯಿಂದ ಪಲ್ಯ ರೊಟ್ಟಿ ತಿನ್ನೋಕೆ ಆಸೆ ಆಗತ್ತೈತೆ ಅದಕ್ಕೆ. ಎಷ್ಟೇ ಆಗಲಿ ತಾಯಿ ತಾಯಿನ ಫೋನ್ ಮಾಡು. ಹೌದಮ್ಮ, ನಾವು ಎಷ್ಟು ಮಾಡಿದರೂ ಒಬ್ಬೊಬ್ರ ಕೈ ರುಚಿ ಒಂದೊಂದು ಥರ. ಬರಕ್ಕೆ ಹೇಳ್ಬಿಡು, ಸುಮ್ಮ ಬಂದು ಹೋಗಲಿ. ಹಂಗೆ ಮಾಡ್ತೇನೆ ರೀ ಅತ್ತಿಯರ, ಅವರು ಪಲ್ಯ ಗಿಲ್ಯ ಮೆಣ್ಸಿನ್ಕಾಯಿ ಪಲ್ಯ ಅದು ಇದು ಮಸ್ತ್ ಮಾಡ್ತಾರೆ ಅಂದ್ರೆ ಮಸ್ತ್ ಮಾಡ್ತಾರೆ. ಮತ್ತು ಬುತ್ತಿ ನಾನು ರೊಟ್ಟಿ ಕೊಡ್ಲೇವ? ಬ್ಯಾಡಕ್ಕ ಸಾಕು, ನೆಲ್ಲಿಕಾಯಿ ತಿನ್ಬಂದ ನೋಡಿ ಹುಳಿನ. ಹುಳಿನ ಜಾಸ್ತಿ ತಿನ್ಬೇಡ, ತ್ರಾಸು ಗ್ಯಾಸ್ ಹಿಡ್ದಂಗೆ ಆಕತ್ ಹೊಟ್ಟೆ. ಭಾಗ್ಯಕ್ಕೆ ಬುದ್ಧಿ ಬೇಡೇನು? ಯಾರಾದರೂ ನೋಡಿ ಹೊಲ್ಸಂಬಟ್ಟಿ ಇಟ್ಟಿದ್ರೆ.
ನಾನು ಅದ ಹೇಳಿದೆ. ಇಲ್ಲ ಹೇಳಕ್ಕಾರ ಮನುಷ್ಯ ಎಲ್ಲ ಹೋಗಿದ್ದ. ಕೊನೆಗೆ ಏನೋ ಸೊಸಿ ಕಾರ್ ಬಂತು ಅಂದ್ರೆ ಅತ್ತಿಯರು ನಾವೇನು ಕಂಡಿದ್ದಿಲ್ಲ ಅವ್ರಿಗೆ. ಬೈದ್ರು ಬೈಕೊಂಡು ತಿನ್ನಂಗಾಗೈತೆ, ಏನು ಮಾಡೋಣ? ಆಯ್ತು ಬಿಡುವ, ನಾಳೆ ಆಸ್ಪತ್ರೆಗೆ ಅದು ಹೋಗಿ ಬರೋದದ ನೋಡು. ಟೆಸ್ಟಿಗೆ ಸ್ಕ್ಯಾನಿಗೆ ಹೇಳಿದ್ರಲ್ಲ, ನೀನು ಯಾಕಪ್ಪ ನಂಗೆ ಕರ್ಕೊಂಡು ಹೋಗಿ ಬಂದ್ಬಿಡು. ಇಲ್ಲ ಕಣ, ಅವ್ರು ಬಿಲ್ಕುಲ್ ಕರ್ಕೊಂಡು ಹೋಗೋದಿಲ್ಲ. ನೀನಾರ ಅತ್ತಿಯರ ಬಾ. ನಾ ಹಂಗಿಲ್ಲವ, ಈ ಮಳೆಯಲ್ಲಿ ಬಸ್ ಹತ್ತೋದು ಹಿಡಿಯೋದು. ನಿಮ್ಮ ಅಕ್ಕ ನೀನು ಹೋಗ್ರಿ, ಇದ್ದಂಗೆ ಮಾಡ್ಕೊಂತೇನೆ ಮನ್ಯಾಗ. ಹ್ಞೂ ಆತು ರೀತಿಯಾರ. ಯಾಕೆ ಸಣ್ಣ ಹುಡುಗರು ಆಡ್ದಂಗೆ ಆಡ್ತೀನಿ? ಗಂಡನ ಕರ್ಕೊಂಡು ಹೋಗಾರ ಎಲ್ಲಾರು. ಈಕಿ ನನ್ನ ಬಾಲ ಹಿಡ್ಕೊಂತಾಳೆ ಯಾವಾಗಲೂ. ಅಲ್ಲಕ್ಕ, ಒಂಚೂರು ಲೇಟ್ ಆದ್ರೆ ಹೆಚ್ಚು ಕಡಿಮೆ ಆದ್ರೆ ಒದರಾಡಕತ್ತಾರೆ. ಆಸ್ಪತ್ರೆ ನಮ್ಮ ಅಪ್ಪಂದು ಅಲ್ಲ, ಅವ್ರ ಅಪ್ಪಂದು ಅಲ್ಲ. ಗಂಡ್ಮಕ್ಳು ಹಂಗೆ ಬಿಡು. ಬೆಳಗ್ಗೆ ಬೇಗ ಹೋಗ್ಬಿಡ್ರಿ ಎಂಟ್ರ ಬಸ್ಸಿಗೆ. ನಿಮ್ಮ ಅಕ್ಕ ನೀನು ತಿಂಡಿ ತಿನ್ಕೊಂಡು ಉಳ್ದಿದ್ದು ನಾ ಮಾಡ್ಕತ್ತೇನೆ ಸಾವಕಾಶೆ. ಆತ್ರಿ ಹಂಗಾರ. ಹ್ಞೂ ಅಕ್ಕ, ನಂಗೆ ಪಾನಿಪುರಿ ತಿಂದು ಬರೋಣ ನಾಳೆ. ಯವ್ವ, ನಿಂಗೇನೇನು ಒಂದೇ ಸರಿ ಎಲ್ಲ ತಿನ್ನಂಗೆ ಆಗತೈತೆ. ಮನ್ಯಾಗ ಮಾಡಿದ್ರೆ ಆತು ಬಿಡತ್ತ ಹೋಲಿ. ಇನ್ನೊಂದು ಒಂದುವರೆ ಎರಡು ತಿಂಗಳಕ್ಕ ಭಾಳ ಅಂದ್ರೆ ಆಮೇಲೆ ಮತ್ತೆ ಬಾಣಂತಿ ಅದು ಇದು ಪತ್ತೆಯಾಗಿತ್ತೆ. ಖರೇನ ಇಷ್ಟು ತಿನ್ನಕ್ಕೆ ಅರ್ಬಡ್ಸಕತ್ತಿಲ್ಲ ನೀನು. ಫಸ್ಟ್ ಹಿಂಗೆ ಮಾಡಿದ್ದಿಲ್ಲ ಪುಟ್ಟಿ ಹುಟ್ಟಿದಾಗ. ಹ್ಞೂ, ಈಗ ಹಂಗೆ ಹಂಗಲ್ಲ ಅಂತಿದ್ದೆ. ಈ ತಿಂಗಳು ಏಳು ಬೀಳ್ತಿದ್ದಂಗೆ ಜೋರಾಗೈತಿ ಈಕಿ ತಿನ್ನೋದು. ಆಯ್ತು ತಗೋ, ನೋಡೋಣ. ನಿನ್ ಕಂಡ್ರೆ ನಂಗೆ ಭಾಳ ಇಷ್ಟ ಆಯ್ತ. ನಾ ಹೇಳಿದ್ದೆಲ್ಲ ಕೇಳ್ತೀನಿ, ನಂಗೆಲ್ಲ ಮಾಡ್ಕೊತೀನಿ. ಹ್ಞೂ, ಹೋಗಿ ಹೋಗಿ ಜಾಕ ಮಾಡಿ ಬಾ. ನಾನು ಜಾಕ ಮಾಡ್ಬೇಕು. ಕಡೆಗೆ ಊಟ ಮಾಡೋಣಂತೆ. ಆತಕ್ಕ. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು, ತಳಕ್ಕೆ ಕುಣಿದು. ಹೋಗ್ತೀರ ನೀವು ಜಾಕ ಮಾಡಿಬಿಡ್ರಲ್ಲ. ಹ್ಞೂ ಹ್ಞೂ ನಿಮ್ಮ ಮುಗಿಸ್ಕರ, ನಾನು ಒಂದೆರಡು ಅಡ್ಡ ಹಾಕೀನಿ. ಆತ್ರಿ. ಹತ್ತು ಕೆ ಜಿಗೆ ಎರಡುನೂರು ರೂಪಾಯಿ ಸಿಗ್ತಾವ. ಬಾಬಾ ಬಾಬಾ, ಆಗಲೇ ಅಕ್ಕಿ ಮಾರಿ ಬಂದು ರೊಕ್ಕ ಎಣ್ಸ್ಕೊಂಡಕತ್ತಿ ಖುಷಿಯಲ್ಲಿ. ಅಬ್ಬಾ ಬಾ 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 ಬಾ, ಬಂತಲ್ಲಪ್ಪ ಹೆಮ್ಮಾರಿ ಎದುರಿಗೆ. ದುಡ್ಡು ಕೊಡ್ರಿ ಅವ್ನ ಕೈಯಾಗಿರವು. ಯಾಕ ನಿನಗೆ ಯಾಕೆ ಕೊಡ್ಬೇಕು? ಯಾಕಂತಂದ್ರೆ ರೇಷನ್ ತಂದ್ರಕ್ಕೆ ನಾನು ಮರ್ಯಾದೆಯಿಂದ ದುಡ್ಡು ಕೊಡ್ರಿ. ಮಾರಿ ಬಂದವ್ ನಾನು, ದುಡ್ಡು ಯಾಕೆ ಕೊಡ್ಬೇಕು ನಿನಗೆ? ಸ್ವಲ್ಪನೂ ನಾಚಿಕೆ ಬರಲ್ಲ? ಹೊಟ್ಟೆಗೆ ತಿನ್ನ ಅಕ್ಕಿ ಮಾರಿ ಕುಡಿತೀಯಲ್ಲ, ನಿನಗೆ ಯಾಕೆ ಕುಡಿಯೋದ್ರಾಗ ಏನಾರು ಹಾಕಿ ಕೊಡ್ಬಾರ್ದು ಯಾರಾದರೂ? <laughs> ದೇವ್ರು ನಮ್ಮಂಥವ್ರ ಆಯುಷ್ಯ ಗಟ್ಟಿ ಇಟ್ಟಿರ್ತಾನೆ, ನಿಮ್ಮಂಥವ್ರಿಗೆ ನೋಡ್ತಾರದ. ಅಷ್ಟಕ್ಕೂ ಅಕ್ಕಿ ನಿಮ್ಮ ಅಪ್ಪನ ಮನೆದೇನದ? ನಿಮ್ಮ ಅಪ್ಪನ ಮನೆದೇನು ಮತ್ತೆ? ಇಲ್ಲ, ಕಾರ್ಡಾಗ ನನ್ನ ಬರ್ತಾವಲ್ಲ ಅಕ್ಕಿ. ಹೌದಾ? ಹಿಂಗೆ ಬಂದೆ ದಾರಿಗೆ. ಲೆಕ್ಕ ಹಾಕು, ಅಷ್ಟ್ರಿಗೆ ಸೇರಿ ಎಷ್ಟು ಕೊಡ್ತಾರೆ? ಮೂವತ್ತು ಕೆ ಜಿ ಕೊಡ್ತಾರೆ. ಹಾಂ, ಒಮ್ಮೊಮ್ಮೆ ಹೆಚ್ಚು ಕಡಿಮೆ ಆಕೈತಿ. ನೀನು ಬಂದು ಅಷ್ಟು ತಗೊಂಡೋಗು, ಅಷ್ಟು ಅಕ್ಕಿ ಎದಕ್ಕೆ ತಗೊಂಡು ಹೋಗಿ? ಆಯ್ತು ಬಿಡ, ನೆಕ್ಸ್ಟ್ ಹಂಗೆ ಮಾಡ್ತೀನಿ. ಆದ್ರೆ ಈಗ ಒಂದು ರೂಪಾಯಿನೂ ಕೊಡಲ್ಲ. ಸರಳ ದುಡ್ಡು ಕೊಡು. ಐವತ್ತು ರೂಪಾಯಿ ಇಟ್ಕೊಂಡು ಅಷ್ಟು ಉಳ್ದದ್ದು. ಕೊಡಲ್ಲ ಅಂದ್ರೆ ಕೊಡಲ್ಲ, ಏನು ಬೇಕಾದ್ದು ಮಾಡ್ಕ ನೀನು. ಹೌದಾ? ಏ ಬಿಡಲಿ ದುಡ್ಡು, ದುಡ್ಡು ಬಿಡ ಭಾಗ್ಯ. ಬಿಡೋದಿಲ್ಲ. ನನಗೆ ಸಿಗಲಿಲ್ಲ ಅಂದ್ರೆ ದುಡ್ಡು ನಿನಗೂ ಸಿಗಬಾರ್ದು. ಹರಿದು ಹೋಗ್ಲಿ ಅವು ಎರಡು ನೂರು ರೂಪಾಯಿ. ಸುಮ್ಮನೆ ಹಾಳು ಮಾಡಬೇಡ, ದುಡ್ಡು ಬಿಡು. ಬಿಡಲ್ಲ. ಹೇಗಾತಿ? ಹೋದ್ ಬಿತ್ತಿಲ್ಲ ದೂರ ರೊಕ್ಕ ಕೆಸರಾಗ. ಹ್ಞೂ, ಹಂಗಾಗಬೇಕು ನಿನಗೆ.
ಲೇ ಬಾದ್ಮಾಶ್, ನನ್ನ ದೊಡ್ಡ ಬೀಸೋಗಿತ್ತೀಯ ನೀನು? ಮಾಡ್ತಾನೆ ನೀ ಮನ್ಯಾಗ ಇನ್ನೂ ಏನೇನು ಇಟ್ಟಿ ನೋಡ, ತಗೊಂಡೋಗಿ ಎಲ್ಲನೂ ಮಾರ್ತಾನೆ ಖಾಲಿ ಆಗ ಮಟ. ಮಾರ್ತೀಯ ಮಾರ್ತೀಯನಲ್ಲೇ? ಮಾರವನ ಮಾರು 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 ಮಾರು. ಎಲ್ಲ ಹೊಡಿಬಿಟ್ಟಿ ಹಣ್ಣು, ಗಂಡನಿಗೆ ಕಪಾಳಕ್ಕೆ ಹೊಡಿತೀಯ? ಎಲ್ಲ ಕಡೆ ಹೊಡೆದು ಮುಗಿಸಿದಿ. ಅಲ್ಲ, ನಿನ್ನ ಮಾರಿ ಮಣ್ಣಾಗ ಹಾಕ ನಿನಗೇನು ಹೇಳಬೇಕು ಒಂದು ತಿಳಿಯಂಗಿಲ್ಲಲ್ಲ. ದುಡ್ಡಿಲ್ಲ, ಅದ ಅಕ್ಕಿ ಉಣ್ಣಕ್ಕೆ ಆಕತಿ ಅಂತ ತಂದಿಟ್ರೆ ಅದನ್ನು ಮಾರಿ ಬಂದಲ್ಲೋ ಯಪ್ಪ. ನೀ ನನ್ನ ಹೆಂಗೆ ಹೊಡೆದಿ? ನಾನು ಇನ್ನೂ ಹಠ ಜೋರು ಮಾಡ್ತಾನೆ, ಹೊರತು ಬಿಡ್ತಿಲ್ಲ ನೋಡ್ಬೇಕಾದ್ದು ಮಾಡ್ಕೊನಿ. ಹಾಳ ಗುಂಡಿ ಬಿದ್ಕ ಹೋಗು. ಇನ್ನು ಮೇಲೆ ನಿನ್ನ ಕೈಗೆ ರೇಷನ್ ಸಿಗದಂಗೆ ಇಟ್ರೆ ನೋಡುವಂತೆ. ಯಪ್ಪ, ನಿನ್ನಂಥ ಸವಾಸ ಸಾಕ ಹೆಣ್ಮಕ್ಳಿಗೆ ಯಾರಿಗೂ ಇಂಥ ಒಂದು ಸಿಗಬಾರ್ದು ಯಪ್ಪ ದೇವ್ರೇ. ಗಂಡಸ್ರಿಗೂ ನಿನ್ನಂತಕ್ಕೆ ಯಾರೂ ಸಿಗಬಾರ್ದು.